ಕಿರು ಪರೀಕ್ಷೆಗೆ ಸಿಲೆಬಸ್ ಹೇಳಿದ್ದಾರೆ ಅನ್ಕೋತೀವಿ. ಕುಶಾನರು ಹೇಳಿದ್ರ, ಗುಪ್ತರು ಹೇಳಿದ್ರ? ಕಳೆದ ವರ್ಷ ಕುಶಾನರು ಎ ಸೆಕ್ಷನ್ ಅದೇ ತರ ಹೇಳಿರ್ತಾರೆ. ನಿಮಗೆ ಬೇರೆ ಚಂದ್ರಶೇಖರ್ ಅವ್ನ ಕ್ಲಾಸ್ ಮಾಡ್ತಾ ಇರ್ಬೇಕೇನೋ, ಕುಮಾರ್ ಒಂದ್ಸಲ ಕ್ಲಾಸ್ ಮಾಡ್ತಿರ್ಬೇಕು. ಸಿಗೆ ಯಾರು ಮಾಡ್ತಿರೋದು? ಎಗೆ ಆಯ್ತು. ಅಂದ್ರೆ ಎರಡೂ ಕ್ಲಾಸ್ದು ಒಂದೇ ಸಿಲೆಬಸ್, ಯಾರು ಪಾಠ ಮಾಡಿ ಅಲ್ವಾ? ಕುಶಾನರುವರೆಗೆ ಕಳೆದ ವರ್ಷ ಸಿಲೆಬಸ್ ಕೊಟ್ಟಿದ್ದೀವಿ, ಕುಶಾನರು ಪಾಠ. ಈ ವರ್ಷ ನಾನೇ ಅದನ್ನ ಸಿಲೆಬಸ್ ಮೈಸೂರು ಜಿಲ್ಲೆಗೆ ಚೇಂಜ್ ಮಾಡಿದೆ, ಬದಲಾವಣೆ. ಗುಪ್ತರು ಪಾಠ ತಗೊಳ್ಳೋಣ ಈ ವರ್ಷ, ಗುಪ್ತರವರೆಗೆ ಕೊಡೋಣ, 10 ಅಂಕದ ಒಂದು ಪ್ರಶ್ನೆ ಎಕ್ಸ್ಟ್ರಾ ಕೊಡೋಕೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಹಾಗಾಗಿ ನಾವು ಕುಶಾನರಿಗೆ ಸ್ಟಿಕ್ ಆಗೋದು ಬೇಡ, ಗುಪ್ತರಿಗೆ ಸ್ಟಿಕ್ ಆಗೋಣ.
3/4 ಗಂಟೆ ಆಯಿತು.
ಕುಶಾನರು ಕ್ವಶನ್ ಪೇಪರ್ ಎಲ್ಲ ಬರುತ್ತೋ ಕುಶಾನರಿಗೆ ಬಂದ್ರೆ ಕುಶಾನರಿಗೆ ಬರೀರಿ, ನೀವು ಗುಪ್ತರಿಗೆ ತಯಾರಾಗಬೇಕು.
ಆಯಿತು.
ಗುಪ್ತರಿಗೆ ತಯಾರಾಗೋದಾದ್ರೆ ಒಟ್ಟು ಎಷ್ಟು ಪ್ರಶ್ನೆ ನಮ್ಮ ಟೆಕ್ಸ್ಟ್ ಬುಕ್ ಎಷ್ಟು ಪ್ರಶ್ನೆ ಓದಬೇಕು? 168 ಪ್ರಶ್ನೆ ಓದಬೇಕು.
ಇಲ್ಲಿ ಕಡೆ.
ಗುಪ್ತರಿಗೆ ಓದೋದಾದ್ರೆ 168 ಪ್ರಶ್ನೆ ಓದಬೇಕು. ಕುಶಾನರಿಗೆ ಓದೋದಾದ್ರೆ 138 ಪ್ರಶ್ನೆ ಓದಬೇಕು. ಅರ್ಥ ಆಗ್ತಿದೆಯಾ? ಒಂದು ಅಂಕದ 80 ಪ್ರಶ್ನೆಗಳು ಓದ್ಬೇಕು. ಒಂದು ಅಂಕದ 80 ಪ್ರಶ್ನೆಗಳನ್ನು ಓದ್ಬೇಕು. ಯಾವುದರಲ್ಲಿ? ಇತಿಹಾಸದಲ್ಲಿ. 2 ಅಂಕದ 65 ಪ್ರಶ್ನೆಗಳು ಓದ್ಬೇಕು. 5 ಅಂಕದ 20 ಪ್ರಶ್ನೆಗಳು ಓದ್ಬೇಕು. 10 ಅಂಕದ 3 ಪ್ರಶ್ನೆಗಳು ಓದ್ಬೇಕು. ಅಲ್ವಾ ಸಿಲೆಬಸ್? ಎದ್ದೋಣ ನಡ್ರಿ. ಇಡೀ ಸಿಲೆಬಸ್ ಒಂದೇ ಪಾಠದಿಂದ ಗುಪ್ತರ ಪಾಠದವರೆಗೆ ಒಟ್ಟು ಒಂದು ಅಂಕದ ಪ್ರಶ್ನೆಗಳು ಎಷ್ಟಿವೆ? 80 ಇವೆ. 80 ಪ್ರಶ್ನೆಗಳಿವೆ. ಅದರಲ್ಲಿ ಮಲ್ಟಿಪಲ್ ಚಾಯ್ಸ್ 3, ಬಿಟ್ಟ ಸ್ಥಳ ಭರ್ತಿ ಮಾಡಿ 3, ಹೊಂದಿಸಿ ಬರೆಯಿರಿ 5, 1 ಅಂಕ 2, 3 6 5 11 2 13 ಪ್ರಶ್ನೆ ಉತ್ತರ ಬರೆಯೋದಕ್ಕೆ 80 ಪ್ರಶ್ನೆ ಓದ್ಬೇಕು. ಅಯ್ಯೋ ಮನೆ ಹಾಳು ಬಿದ್ದೋಗ ಅಂತ ಇದೆ ಅಲ್ವಾ? ಅದೇ ಓದು. 13 ಪ್ರಶ್ನೆ ಕೊಟ್ಬಿಟ್ರೆ ಪರೀಕ್ಷೆ ಆಗಲ್ಲ ಕಣ್ರೋ. ಈ 13 ಪ್ರಶ್ನೆ ಬಂದ್ರೆ ಓದ್ಕೊಂಬಂದ್ಬಿಡಿ ಅಂದ್ರೆ 7ನೇ ಕ್ಲಾಸ್ ಹುಡುಗ ಓದ್ಕೊಂಡ್ಬಿಡ್ತಾನಪ್ಪ. ನಿನ್ನನ್ನು 80 ಪ್ರಶ್ನೆ ತಯಾರು ಮಾಡಿದ್ರೆ ಯಾವ ಪ್ರಶ್ನೆ ಕೇಳಿದ್ರು 13 ಪ್ರಶ್ನೆಗೆ ಉತ್ತರ ಬರಿಬೋದು. ಅದೇ ಮೇಷ್ಟ್ರ ಕೆಲಸ. 65 2 ಅಂಕದ ಪ್ರಶ್ನೆಗಳನ್ನ ಓದಿದ್ರೆ ಅವನು ಕೇಳೋದು ಕೇವಲ 8 ಪ್ರಶ್ನೆ. 8 ಪ್ರಶ್ನೆನಲ್ಲಿ ನೀವು ಬರಿಬೇಕಾಗಿರೋದು ಕೇವಲ 4. 8 ಪ್ರಶ್ನೆಗಳ ಪೈಕಿ ಪ್ರಶ್ನೆ ಪತ್ರಿಕೆಯಲ್ಲಿ 2 ಅಂಕದ ಪ್ರಶ್ನೆ ಪತ್ರಿಕೆಗಳ ಪೈಕಿ ನೀವು ಬರಿಬೇಕಾಗಿರೋದಷ್ಟು ಕೇವಲ 4 ಪ್ರಶ್ನೆ.
ಎಷ್ಟು ಓದ್ಬೇಕು ನೀವು? 65 questions you should be read, you have to read. 5 ಅಂಕದ ಒಂದೇ ಒಂದು ಪ್ರಶ್ನೆ ಬರೀಬೇಕಾಗಿರೋದು. 20 ಪ್ರಶ್ನೆಗಳಿವೆ, ಇರ್ಲಿ ಬಿಡಿ, 20 ಪ್ರಶ್ನೆಗಳಿವೆ. ಬರೀಬೇಕಾಗಿರೋದು ಎಷ್ಟು ನೀವು? ಒಂದು. ಅವನ್ ಕೇಳೋ ಪ್ರಶ್ನೆಗಳೆಷ್ಟು? 2. 10 ಅಂಕದ ನಿಮ್ಗೆ ಬಹಳ ಸುಲಭ, ಮೂರೇ ಪ್ರಶ್ನೆ ಇರೋದು. ಯಾವ್ದಾದ್ರು ಒಂದನ್ನು ಬಿಟ್ಟು ಎರಡು ಓದ್ಕೊಂಡು ಬಿಟ್ರೆ ಸಾಕು, ತುಂಬಾ ಸುಲಭ. ಅದರಲ್ಲಿ ಒಂದಿರುತ್ತೆ, ಎರಡರಲ್ಲಿ ಮೂರು ಪ್ರಶ್ನೆ ಒಂದು ಕೇಳಬೇಕಲ್ಲ, ಯಾವ್ದಾದ್ರು ಒಂದು. ಅದು ಬಿಟ್ರೆ 4 ಕಾಲಾನುಕ್ರಮದಲ್ಲಿ ಬರಬೇಕು. 4 ಕಾಲಾನುಕ್ರಮ. ಕಾಲಾನುಕ್ರಮಕ್ಕೆ ಎಷ್ಟು ಓದ್ಕೋಬೇಕು? 1, 2, 3, 4, 5, 6, 7, 8, 9, 10, 11, 12, 13, 14. ಒಂದನೇ ಪಾಠದಿಂದ ಗುಪ್ತರ ಯುಗದವರೆಗೆ 14 ಘಟನೆಗಳನ್ನ ನೆನ್ಪಿಟ್ಕೊಂಡ್ರೆ ಸಾಕು. 14 14 ಯಾವ್ದನ್ನ ನಾನು ಹೇಳ್ತೀನಿ. 14 ಘಟನೆಗಳನ್ನ ನೆನ್ಪಿಟ್ಕೊಂಡ್ರೆ 4 ಬರುತ್ತೆ. ಕ್ವಶನ್ ಪೇಪರ್ ಆಗೋಯ್ತು. 40ಕ್ಕೆ 40 ಗ್ಯಾರಂಟಿ, ಅನುಮಾನವೇ ಬೇಡ. 40ಕ್ಕೆ 40 ಬರೋದ್ರಲ್ಲಿ ಅನುಮಾನನೇ ಬೇಡ.
ಸರ್, CRಗಳನ್ನ ಕಳಿಸ್ಬೇಕಂತೆ.
40 ಪ್ರಶ್ನೆಗಳಿಗೆ 40 ಅಂಕಕ್ಕೆ ಟೋಟಲಿ 29 ಕ್ವಶನ್ಗಳಿರ್ತವೆ. 29 ಪ್ರಶ್ನೆಗಳು ಆಪ್ಷನ್ ಇರುತ್ತೆ. 8 2 ಅಂಕ ಪ್ರಶ್ನೆಗಳಿವೆ ರೀ, 4 ಬರೀರಿ, ಯಾವ ಚೆನ್ನಾಗಿ ಗೊತ್ತಿರುತ್ತೋ ಅದು ಬರೀಬೋದು. 1 ಅಂಕದ ಆಪ್ಷನ್ನೇ ಕೊಡಲ್ಲ ಕೆಲವು ಕಡೆ, ಎರಡೇ ಪ್ರಶ್ನೆ 1 ಅಂಕ ಕೊಟ್ಟಿರ್ತಾನೆ, ಅವೆರಡೇ ಬರೀಬೇಕು, ಎರಡೂ ಬರೀಬೇಕು. 5 ಅಂಕದ್ದು 2 ಪ್ರಶ್ನೆ ಕೊಟ್ರೆ 1 ಬರೀರಿ, 10 ಅಂಕದ 2 ಕೊಡ್ತಾನೆ, 1 ಬರೀರಿ. ನಿಮ್ಗೊಂದು ಗೈಡ್ ಕೊಟ್ಟಿರ್ತೀನಿ, ಒಂದು ಬ್ಲೂ ಕಲರ್ ಬ್ಯೂಟಿಫುಲ್ ಆದಂಥ ಒಂದು ಬುಕ್ಸ್ ಮಾಡಿಸ್ತೀವಿ ಈ ವರ್ಷ. ಎಷ್ಟು ಮಾಡಿಸ್ತಿರ್ಬೋದು ಯೋಚನೆ ಮಾಡ್ತೀರಿ? ಸೆಕೆಂಡ್ PUC 5,000 ಪುಸ್ತಕ ಮಾಡಿಸ್ತೀವಿ ನಾವು. 5,000. 5,000ದಲ್ಲಿ ಉಳಿದಿರೋದು 93 ಪುಸ್ತಕ ನೆನ್ನೆಗೆ. ಓನ್ಲಿ 93. ನಿಮ್ಮಲ್ಲಿಗೆ ಈಗ 30 ಪುಸ್ತಕ ಹೇಳಿದ್ರು, ತಗೊಂಡ್ಬಂದಿದ್ದೀನಿ. ಉಳಿದಿರೋದು 93 ಪುಸ್ತಕ. ಅಷ್ಟ ಇಡೀ ಕರ್ನಾಟಕದ ಪ್ರತಿ ಮಗು ಕೈಗೂ ಆ ಪುಸ್ತಕ ಕೊಟ್ಟಿದ್ವಿ. ಕಾನ್ಸೆಪ್ಟ್ ಇಷ್ಟೇ, ಉದ್ದೇಶ ಇಷ್ಟೇ. ಇತಿಹಾಸ ಬರೆಯುವ ಒಂದು ವಿದ್ಯಾರ್ಥಿ ಕರ್ನಾಟಕದಲ್ಲಿ ಫೇಲ್ ಆಗಬಾರ್ದು, ಅದು ನಮ್ಮ ಉದ್ದೇಶ. ಸೇಮ್ 12 ಜನ 1.5 ತಿಂಗಳು ಕೂತು ಆ ಪುಸ್ತಕ ಬರೆದ್ವಿ. ಲಾಭ ಎಷ್ಟು ಮಾಡಿದೀವಿ ಅನ್ಕೊಂಡಿದ್ದೀರಿ? 1,26,000 ಲಾಭ ಮಾಡಿದ್ವಿ. ಲಾಭ ಅಸಲು ಕಳೆದು ಇತಿಹಾಸ ವೇದಿಕೆಗೆ. ಹಂಗಾಗಿ ನಿಮ್ಮನ್ನು ಕರೆದು ಸನ್ಮಾನ ಮಾಡಕ್ಕೆ ಸಾಧ್ಯ ಆಗಿದೆ. ಆ ಫಂಕ್ಷನ್ ಎಷ್ಟು ಖರ್ಚು ಮಾಡಿದ್ವಿ ಅನ್ಕೊಂಡಿದ್ರಿ? 97,600 ರೂಪಾಯಿ. 97,600 ರೂಪಾಯಿ ಒಂದು ಇತಿಹಾಸ ಸಂಭ್ರಮ ಭಾಗ 2 ಅಂತ ಕಾರ್ಯಕ್ರಮ ಮಾಡೋದ್ರಲ್ಲಿ ಖರ್ಚಾದ ಹಣ ಅದೆಲ್ಲ ಇದೆ.
ಹಾಗಾಗಿ ಅದ್ಭುತವಾದ ಒಂದು ಪುಸ್ತಕ ಕೊಟ್ಟಿದ್ದೀವಿ. ಅದರ ಒಂದು ಅನುಕೂಲ ಏನು ಅಂದ್ರೆ ನಿಮಗೆ ಅಭ್ಯಾಸ, ನಾನು ಬರೆದಿರೋದು ಅಭ್ಯಾಸ ಪ್ರಶ್ನೆಗಳ ಕ್ವಶನ್ ಇಲ್ಲಿರೋದು ಅಂಕಿ ಸಂಖ್ಯೆ ಕೇವಲ ಅಭ್ಯಾಸ ಪ್ರಶ್ನೆಗಳು ಮಾತ್ರ. ಅಷ್ಟೇ ಅಲ್ಲ, ಡಿಪಾರ್ಟ್ಮೆಂಟಿಂದ ಒಂದಷ್ಟು ಕ್ವಶನ್ಗಳು ಬಿಟ್ಟಿದ್ದಾನೆ, ಒಂದೊಂದು ಪಾಠಕ್ಕೆ 1 2 1 2 ಬಿಟ್ಟಿದ್ದಾನೆ, ಅದನ್ನು ಬರ್ದೀವಿ. ಅದರಲ್ಲಿ ಪಠ್ಯ ಪುಸ್ತಕದ ಒಳಗಡೆನೂ ತೆಗೆದಿದ್ದೀವಿ, ಅದು ಇದೆ ಅದರಲ್ಲಿ. ಅವು ಮೂರು ಸಮ್ಮಿಳನ ಆಗಿ ಆ ಬುಕ್ ನಿಮ್ಮ ಕೈ ಸಿಕ್ಕಿದೆ. ಯಾವುದೇ ಒಂದು ಮಗು ಆ ಪುಸ್ತಕ ಓದಿ ಇತಿಹಾಸ ಫೇಲ್ ಆಗಬಾರ್ದು, ಅದು ಹಿಸ್ಟ್ರಿ, ಅದು ಉದ್ದೇಶ. ಇಷ್ಟಕ್ಕೆ ನೀವು ಮೊದಲ ಕಿರು ಪರೀಕ್ಷೆಗೆ ರೆಡಿ ಆಗ್ತದೆ. ಒಂದು ಅಂಕದ ಎಷ್ಟು ಪ್ರಶ್ನೆಗಳನ್ನ ನೀವು ಕರೆಕ್ಟಾಗಿ ಓದ್ಕೋಬೇಕು, ಯಾವ್ಯಾವ ಪ್ರಶ್ನೆ ಓದ್ಕೊಂಡ್ಬಿಡ್ಬೇಕು. ಒಂದನೇ ಪಾಠದಿಂದ ಹೋಗ್ಬಿಡೋಣ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳು, ಒಂದು ಅಂಕದ ಪ್ರಶ್ನೆ ಯಾವ್ಯಾವ್ದು ಓದ್ಕೋಬೇಕು ಸರ್? ಎಷ್ಟು ಬ್ಯೂಟಿಫುಲ್ ಪ್ರಶ್ನೆ. ಒಂದು ಮೊದಲನೇ ಪಾಠದಲ್ಲಿ ಕರ್ನಾಟಕದ ಮೇರೆಯನ್ನು ಉಲ್ಲೇಖಿಸುವ ಗ್ರಂಥ ಯಾವುದು? ಕವಿರಾಜ ಫಿನಿಶ್.
ಕವಿರಾಜ ಮಾರ್ಗ.
ಒಂದನೇ ಪಾಠದ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಈಗೇನು ಬರ್ಕೋಬೇಡಿ, ಕೇಳಿಸ್ಕೊಂಬಿಡಿ ಸಾಕು. ನಾಣ್ಯಶಾಸ್ತ್ರ ಎಂದರೇನು? ನಾಣ್ಯಗಳ ಅಧ್ಯಯನವೇ ನಾಣ್ಯಶಾಸ್ತ್ರ. ನೀವು ನಾಣ್ಯಶಾಸ್ತ್ರ ಎಂದರೆ ಇಲ್ಲ, ಅದಿಲ್ಲ, ಅದೇನಿಲ್ಲ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಷ್ಟೇ. ಒಂದು ವರ್ಡ್ ಬರೀಬೇಕು, ಇಲ್ಲ ಒಂದು ವಾಕ್ಯದಲ್ಲಿ ಬರೀಬೇಕು. ನಾಣ್ಯಶಾಸ್ತ್ರ ಎಂದರೇನು? ನಾಣ್ಯಗಳ ಬಗೆಗಿನ ಅಧ್ಯಯನ. ಫಿನಿಶ್. ಒಂದೇ ಮಾರ್ಕ್ಸ್ ಅದಕ್ಕೆ. ನಾಣ್ಯಗಳ ಅಧ್ಯಯನವೇ ನಾಣ್ಯಶಾಸ್ತ್ರ, ಹಂಗೂ ಒಂದು ಮಾರ್ಕ್ಸ್. ಅದರಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಯಾವುದು? ಏನನ್ನೂ ತೆಗೆದು ನೋಡಬಾರ್ದು, ನನ್ನನ್ನೇ ನೋಡ್ಬೇಕು. ಉತ್ಖನನ ಎಂದರೇನು? ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಮೊದಲನೇ ಪಾಠದಲ್ಲಿ. ಉತ್ಖನನ ಎಂದರೇನು? ವೈಜ್ಞಾನಿಕ ಭೂಅಗೆತ ಅಂತ ಬರ್ದಿದ್ದೀರಿ ಅಲ್ವಾ? ಗೈಡಲ್ ಹಂಗೆ ಕೊಟ್ಟಿವಿ ಅನ್ಕೋತೀನಿ. ಅದನ್ನು ಹೀಗೆ ಬರೀರಿ, ಏನೂ ಆಗಲ್ಲ. ಮೂಲಾಧಾರಗಳನ್ನು ಹುಡುಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವೇ ಉತ್ಖನನ. ಅದು ಪರಿಪೂರ್ಣ ಆನ್ಸರ್ ಅಷ್ಟೇ. ಮೂಲಾಧಾರಗಳನ್ನು ಹೆಕ್ಕಿ ಹುಡುಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವೇ ಉತ್ಖನನ. ಅದರಲ್ಲಿ ಇನ್ನೊಂದು ಬಹಳ ಪ್ರಮುಖ ಪ್ರಶ್ನೆ, ಬುದ್ಧ ಚರಿತ ಬರೆದವರು ಯಾರು? ಬುದ್ಧ ಚರಿತ ಬರೆದವರು. ಕೊನೆಯ ಪ್ರಶ್ನೆ ಒಂದಿದೆ, ಪ್ಲಿನಿಯ ಪ್ರಸಿದ್ಧ ಕೃತಿ ಯಾವುದು?
Natural of history.
ಅವು ಆರಲ್ಲಿ ಒಂದೇ ಪ್ರಶ್ನೆ ಬರುವುದು. ಇದು ಎಲ್ಲಿ ಬೇಕಾದ್ರೂ ಬರ್ಬೋದು. ಎಲ್ಲಿ ಬರ್ಬೋದು? ಬಿಟ್ಟ ಸ್ಥಳ ಆಪ್ಷನ್ ಇದೆ. ಈ ಹಿಸ್ಟ್ರಿ ಈ ವರ್ಷದ ಕ್ವಶನ್ ಪೇಪರ್ ಆಪ್ಷನ್ ಜಾಸ್ತಿ ಇದೆ, ಎಲ್ಲಿ ಬೇಕಾದ್ರೂ ಕೇಳ್ಬೋದು. ಇಲ್ಲ ಬಿಟ್ಟ ಸ್ಥಳಕ್ಕೆ ಹಾಕ್ತಾನೋ, ಒಂದು ಅಂಕಕ್ಕೆ ಹಾಕ್ತಾನೋ, ಅಥವಾ ಮಲ್ಟಿಪಲ್ ಚಾಯ್ಸ್ ಹಾಕ್ತಾನೋ, ಅಥವಾ ಹೊಂದಿಸಿ ಬರೆಯಿರಿ. ಇಷ್ಟು ಆರು ಜನದಲ್ಲಿ ಯಾರು ಒಂದು ಪ್ರಶ್ನೆ ಅಲ್ಲಿ ಕಡಾಖಂಡಿತವಾಗಿರುತ್ತೆ. ಫಿನಿಶ್. ಒಂದು ಅಂಕದ ಅಷ್ಟೇ ಪ್ರಶ್ನೆ ಮೊದಲನೇ ಪಾಠದಲ್ಲಿ, ಇದೇನನ್ನು ಹುಡುಕ್ಬೇಕಾಗಿಲ್ಲ. ಅದರಲ್ಲೂ ಮೋಸ್ಟ್ ಇಂಪಾರ್ಟೆಂಟ್ ಉತ್ಖನನ, ನಾಣ್ಯಶಾಸ್ತ್ರ ಎಂದರೇನು, ಕರ್ನಾಟಕದ ಮೇರೆಯನ್ನು ಉಲ್ಲೇಖಿಸುವ ಗ್ರಂಥ ಯಾವುದು, ಬುದ್ಧ ಚರಿತ ಬರೆದವರು ಯಾರು? This is the most important question. ಆಗೋಯ್ತು ಮೊದಲನೇ ಪಾಠ.
ಎರಡನೇ ಪಾಠಕ್ಕೆ ಬಂದ್ವಿ ನಾವು. ಕೇವಲ ಮೂರೇ ಮೂರು ಪ್ರಶ್ನೆ ಕಂಡ್ರು ಇರೋದು. Just 3 questions are there in second chapter. ಮೂರೇ ಮೂರು ಪ್ರಶ್ನೆ. ಅವು ಮೂರು ಇಂಪಾರ್ಟೆಂಟ್, ಯಾವ ಕೇಳ್ತಾರೆ ಅಂತ ಹೇಳಕ್ ಬರಲ್ಲ, ಮೂರು ಇಂಪಾರ್ಟೆಂಟ್. ಹಳೆಯ ಶಿಲಾಯುಗದ ಮಾನವ ಬಳಸಿದ ಕಲ್ಲಿನ ಪ್ರಕಾರ ಯಾವುದು? ಅವನ್ನ ಕ್ವಾಡ್ ಜಾಯಿಂಟ್ ಮೆನ್ ಅಂತಾನೆ ಕರಿತಿದ್ರು ಅವನ್ನ. ಬೆಣಚು ಕಲ್ಲದು. ಕ್ವಾಡ್ ಜಾಯಿಂಟ್ ಅಂದ್ರೆ ಬೆಣಚು ಕಲ್ಲು. ಬೆಣಚು ಕಲ್ಲು. ನೀವು ಒಂದು ಕಾಡಲ್ಲಿ ನಡ್ಕೊಂಡ್ ಒಂದು ಕಲ್ಲು ಹೊಡೆದ್ರೆ ಪುಡಿ ಪುಡಿ ಆಗ್ಬಿಡುತ್ತೆ ಗಾಜು ತರ, ಅದು ಬೆಣಚು ಕಲ್ಲು, ಕ್ವಾಡ್ ಜೈಟ್ ಅಂತ. ಅದನ್ನ ಕ್ವಾಡ್ ಜಾಯಿಂಟ್ ಮೆನ್ ಅಂತಾನೆ ಕರಿತಿದ್ರು ಆ ಮನುಷ್ಯನನ್ನು. ಅವನ ಕೈಗೆ ಇನ್ನೇನು ಸಿಗ್ತಿರ್ಲಿಲ್ಲ. ಅವನು ಬೀಜಗಳನ್ನ ಕಾಯಿಗಳನ್ನ ಕೆಚ್ಚೋದಕ್ಕೆ, ಅರ್ಥ ಆಗಿದೆಯಾ, ಗೆಡ್ಡೆ ಗೆಣಸನ್ನ ಕೀಳೋದಕ್ಕೆ ಆ ಕಲ್ಲನ್ನೇ ಬಳಸ್ತಿದ್ದ. ಮೊದಲಿಗೇನು ಸಿಕ್ಲಿಲ್ಲ ಅವನಿಗೆ. ಅದಾದ್ಮೇಲೆ ಅವನು ಅದ್ರ ಬದಲಿಗೆ ಏನ್ ಮಾಡ್ದ, ಮೂಳೆ, ಬೃಹತ್ ಗಾತ್ರದ ಪ್ರಾಣಿ ಅಸ್ಥಿಪಂಜರಗಳನ್ನ ಮೂಳೆಗಳನ್ನ ಬಳಸಿ ಗೆಡ್ಡೆ ಗೆಣಸುಗಳನ್ನ ಕೀಳೋದಕ್ಕೆ ಆರಂಭ ಮಾಡ್ದ. ಹಾಗಾಗಿ ಅವನು ಬಳಸಿದ ಮೊದಲ ಕಲ್ಲು ಕ್ವಾಡ್ ಜೈಟ್. ಅದು ವೆರಿ ಇಂಪಾರ್ಟೆಂಟ್. ಇನ್ನು ಎರಡು ಪ್ರಶ್ನೆ ಇದೆ ಅದರಲ್ಲಿ, ಒಂದೇ ತರದ್ದೇ ಅದು. ಉತ್ತರ ಭಾರತದ ಮಾನವನು ಬಳಸಿದ ಮೊದಲ ಲೋಹ ಯಾವುದು? ದಕ್ಷಿಣ ಭಾರತದ ಮಾನವನು ಬಳಸಿದ ಮೋಸ್ಟ್ ಈಸಿ, ಒಂದು ತಾಮ್ರ.
ಕಬ್ಬಿಣ. ಕಬ್ಬಿಣ.
ಮೂರೇ ಪ್ರಶ್ನೆ ಅದರಲ್ಲಿ ಇರೋದೇ 6 5 3 8 ಪ್ರಶ್ನೆ ಇದೆ, ಒಂದು ಎಕ್ಸ್ಟ್ರಾ ಹಾಕೊಳ್ಳಿ. 6 3 9 ಪ್ರಶ್ನೆ ಇದೆ. ಇನ್ನು ಯಾವ 5 ಅಂಕ ಪ್ರಶ್ನೆ ಇಲ್ಲ, ಬರೀ 1 ಮತ್ತು 2 ಅಂಕ ಪ್ರಶ್ನೆಗೆ ಅಲ್ಲಿ 1 ಅಂಕದ ಒಂದು ಗ್ಯಾರಂಟಿ, 2 ಅಂಕದ ಒಂದು ಗ್ಯಾರಂಟಿ. 2 ಅಂಕದ ಆಮೇಲೆ ಮಾತನಾಡೋಣ. ಈಗ 1 ಅಂಕದ ಎಷ್ಟು ಓದ್ಕೋಬೇಕು ನಾವು? ಇಷ್ಟ ಆಗುತ್ತಾ ಅದರಲ್ಲಿ? ನೆಕ್ಸ್ಟ್ ಚಾಪ್ಟರ್ ಬಂದ್ರಿ, ಸಿಂಧೂ ನಾಗರಿಕತೆ ಅಲ್ವಾ? ಸಿಂಧೂ ನಾಗರಿಕತೆ ಅತ್ಯಂತ ಅಪರೂಪ ಪ್ರಶ್ನೆ. ಈ ವರ್ಷ ಕಾಲಾನುಕ್ರಮದಲ್ಲಿ, ಈಗ ನಿಮ್ಮ ಮೊದಲ ಟೆಸ್ಟಿನ ಕಾಲಾನುಕ್ರಮದಲ್ಲಿ ಬರೆಯಿರಿ ಅನ್ನೋದ್ರಲ್ಲಿ ನೀವು ಬರ್ಕೊಳ್ಳೇಬೇಕು, ಅದು ಅಲ್ಲಿಗೂ ಬಂದ್ಬಿಡುತ್ತೆ. ಭಾರತೀಯ ಪುರಾತತ್ವ ಇಲಾಖೆಯನ್ನು ಸ್ಥಾಪಿಸಿದ ವರ್ಷ ಯಾವುದು ಅಂತ ಎರಡು ಕನ್ಫ್ಯೂಸ್ ಮಾಡ್ಕೋಬೇಡಿ ನೀವು. 1904ನೇ ಬರೀ, 1904. ಭಾರತೀಯ ಪುರಾತತ್ವ ಇಲಾಖೆಯನ್ನು ಸ್ಥಾಪಿಸಿದ್ದು 1904ರಲ್ಲಿ. ಅದನ್ನ ಸ್ಥಾಪಿಸಿದವನು Lord Curzon.
Curzon.
Lord Curzon.
Curzon.
1856ರಲ್ಲಿ ಒಂದು ಸರ್ವೇಕ್ಷಣಾ ಇಲಾಖೆಯನ್ನು ಸ್ಥಾಪನೆ ಮಾಡಿರ್ತಾರೆ. ಎಲ್ಲಿ? ಸಿಂಧು ಪ್ರದೇಶದಲ್ಲಿ ರೈಲ್ವೆ ಹಳಿ ಹಾಕುವಾಗ ಒಂದು ಸುಟ್ಟ ಇಟ್ಟಿಗೆ ಸಿಕ್ಬಿಡುತ್ತೆ ಅಚಾನಕ್ ಆಗಿ. ರೈಲ್ವೆ ಹಳಿ ಹಾಕೋಕೆ ಲಾರ್ಡ್ ಡಾಲ್ಹೌಸಿ ದೇಶವನ್ನ ಆಳ್ವಿಕೆ ಮಾಡ್ತಿದ್ದಂತ ಸಂದರ್ಭ ಅದು. ಲಾರ್ಡ್ ಡಾಲ್ಹೌಸಿ ಇದ್ದಾಗ ಏನ್ ಮಾಡ್ತಾನೆ, ಟ್ರೈನ್ ಸ್ಟಾರ್ಟ್ ಮಾಡ್ಬಿಡೋಣ, ಭಾರತದ ಮಧ್ಯಭಾಗದಿಂದ ಸಮುದ್ರ ತೀರಕ್ಕೆ ಸಾಮಾನು ಸರಂಜಾಮುಗಳನ್ನ ಸಾಗಿಸ್ಕೊಂಡು ಹೋಗಕ್ಕೆ ನಮ್ಗೆ ಟ್ರೈನ್ ಗೂಡ್ಸ್ ಗಾಡಿಗೆ ಅನುಕೂಲ ಆಗ್ಬಿಡುತ್ತೆ ಅಂತ ಹೇಳಿ ರೈಲ್ವೆ ಹಳಿ ಹಾಕಕ್ಕೆ ಹೋಗ್ತಾನೆ ಅವನು. ರೈಲ್ವೆ ಹಳಿ ಹಾಕಕ್ಕೆ ಹೋದಾಗ ಅಲ್ಲೊಂದು ಸುಟ್ಟ ಇಟ್ಟಿಗೆ ಸಿಕ್ಬಿಡುತ್ತೆ. ಬಹಳ ಸಸ್ಪೆಕ್ಷನ್ ಅವರೆಲ್ಲರಿಗೂ, ಅನುಮಾನ ಅವ್ರಿಗೆ, ಯಾಕೆ ಹೆಂಗೆ ಸಿಗೋ ಸಾಧ್ಯ, 1856 ಸುಟ್ಟ ಇಟ್ಟಿಗೆ ಸಿಗುತ್ತೆ ಅರ್ಥವೇನು ಅಂತ. ಅದು ತಂದು ಕಾರ್ಬನ್ 14 ಕೇಳಿದ್ರೆ ನೀವು, ಕಾರ್ಬನ್ 14 ಅಥವಾ ಪೊಟ್ಯಾಷಿಯಂ ಅಂತ ಕರೀತಾರೆ. ಕಾರ್ಬನ್ 14 ಸುರಿತಾರೆ, 3000 ವರ್ಷದಷ್ಟು ಹಳೇದದು ಇಟ್ಟಿಗೆ.
ಎಷ್ಟು ಸಾವಿರ? 3000. 3000 ವರ್ಷಗಳಷ್ಟು ಹಳೆಯದು ಇಟ್ಟಿಗೆ. ಆಗಿಲ್ಲೇನೋ ಇದೆ, ಅಗಿರಿ ಅಗಿರಿ. ರೈಲ್ವೆ ಇಲಾಖೆ ಕೆಲಸ ಬಿಟ್ಬಿಡ್ತಾರೆ, ಭೂಮಿ ಅಗಿಸ್ತಾರೆ. ಆಗ ಅಗ್ಸೋದಕ್ಕೆ ಇಂಗ್ಲೆಂಡ್ ಸರ್ಕಾರ ಒಂದು ಪ್ರಾಚ್ಯ ವಸ್ತು ಸಂಶೋಧನಾ ಇಲಾಖೆಯನ್ನೇ ಸ್ಥಾಪನೆ ಮಾಡುತ್ತೆ. ಸರ್ ಜಾನ್ ಮಾರ್ಷಲ್ ಅನ್ನೋನನ್ನ ಅದರ ಡೈರೆಕ್ಟರ್ ಆಗಿ, ನಿರ್ದೇಶಕನಾಗಿ ನೇಮಕ ಮಾಡುತ್ತೆ. ಅವನು 1904ರಲ್ಲಿ ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪನೆ ಆಗುತ್ತೆ. ಅದರ ಡೈರೆಕ್ಟರ್ ಆಗಿ ಯಾರು? ಸರ್ ಜಾನ್ ಮಾರ್ಷಲ್ ಬರ್ತಾನೆ. ಅವನಿಬ್ರು ಅತ್ಯಂತ ಶ್ರೇಷ್ಠ ಅಧಿಕಾರಿಗಳಿಬ್ರು ಬರ್ತಾರೆ, ದಯಾರಾಮ್ ಸಹಾನಿ, RD Banerjee ಅಂತ. 1921ರಲ್ಲಿ ದಯಾರಾಮ್ ಸಹಾನಿ ಅದರ ನೇತೃತ್ವ ವಹಿಸಿಕೊಂಡು ಭೂಮಿ ಅಗಿತಾ ಇರ್ತಾನೆ. ಅವನು ದೊಡ್ಡ ನಿವೇಶನವನ್ನು ಪತ್ತೆ ಮಾಡ್ತಾನೆ. ಅದು ಹರಪ್ಪ, ಸ್ವರ್ಣ ಬಾಗಿಲಿನ ನಗರ. ಹಂಗಂದ್ರೆ ಹರಪ್ಪ ಅಂದರೆ ಸ್ವರ್ಣ ಬಾಗಿಲಿನ ನಗರ ಸಿಂಧು ಭಾಷೆಯಲ್ಲಿ. ಮೊಹೆಂಜೋದಾರೋ ಎಂದರೆ ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಅಂತ ಕರೀತಾರೆ. RD Banerjee ಮೊಹೆಂಜೋದಾರವನ್ನು ಪತ್ತೆ ಮಾಡ್ತಾನೆ, ದಯಾರಾಮ್ ಸಹನಿ ಹರಪ್ಪವನ್ನು ಪತ್ತೆ ಮಾಡ್ತಾನೆ. ಹರಪ್ಪ ಪತ್ತೆಯಾದದ್ದು 1921, ಮೊಹೆಂಜೋದಾರೋ ಪತ್ತೆಯಾದದ್ದು 1922. ಒಂದೇ ಪಾಠದಲ್ಲಿ ಮೂರು ಕಾಲಾನುಕ್ರಮ ನೆನ್ಪಿಟ್ಕೋಬೇಕು ನೀವು. ಏನಾದರೂ ಕಾಲಾನುಕ್ರಮನ ಪಾಠದ ಪ್ರಕಾರ ಬರೆದ್ಬಿಟ್ರೆ ತಪ್ಪಾಗ್ಬಿಡುತ್ತೆ. ಸೆಕೆಂಡ್ PUCನಲ್ಲಿ, ಫಸ್ಟ್ PUC ಬರೆದಿದ್ರೆ ನಡೀತಿತ್ತು. ಯಾವ ಪಾಠ ಮೊದಲು ಬರದೆ ಹಂಗೆ ಬರೆದ್ಬಿಟ್ಟಿದ್ರೆ ಫಸ್ಟ್ PUCಲಿ ಮೇಕಪ್ ಆಗ್ಬಿಡ್ತಿತ್ತು. ಸೆಕೆಂಡ್ PUCಲಿ ತಪ್ಪು. ಸೆಕೆಂಡ್ PUCಲಿ ಯಾವುದೇ ಕಾರಣಕ್ಕೂ ನೀವು ಪಾಠಗಳ ಆಧಾರದ ಮೇಲೆ ಬರಿಬೇಡಿ. ಯಾಕೆಂದ್ರೆ ಸಿಂಧೂ ನಾಗರಿಕತೆಯಲ್ಲಿ ಬರುವ 3 ವರ್ಷಗಳನ್ನ ಕಾಲಾನುಕ್ರಮದ ಕೊನೆಗೆ ಬರಿಬೇಕು. ನಾನು ಹೇಳಿ ಲಾಸ್ಟ್ ಹೇಳ್ತೀನಿ ಅದನ್ನು. 1904, 1921, 1922, ಮೂರೇ ಮೂರು ಕ್ರಿಸ್ತ ಶಕದ ಲಾಸ್ಟ್ ಬರಬೇಕಾದ ಒಂದು ಘಟನೆ. ಈ ಮೂರಲ್ಲಿ ಒಂದೇ ಇರೋದು, don't worry, ಮೂರು ಇರಲ್ಲ, ಒಂದಿರುತ್ತೆ. ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪನೆ ಅಂತ ಕೊಟ್ಬಿಟ್ಟಿರ್ತಾನೆ. ಕಾಲಾನುಕ್ರಮದ 4 ಘಟನೆಯಲ್ಲಿ ಕೊನೆಗೆ ಬರೀರಿ ನೀವು, ಕೊನೆಗೆ ಬರೀರಿ. ಅರ್ಥ ಆಗಿದೆಯಾ? ಅದು ಮೊದಲನೇ ಪ್ರಶ್ನೆ. ಸಿಂಧು ನಾಗರಿಕತೆಯಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯನ್ನು ಸ್ಥಾಪನೆ ಮಾಡಿದ ಯಾವಾಗ? 1904ನೇ ಇಸ್ವಿನಲ್ಲಿ. ವೆರಿ ಇಂಪಾರ್ಟೆಂಟ್, ಅದು ಓದ್ಕೋಬೇಕು. ಮೊಹೆಂಜೋದಾರೋ ಪದದ ಅರ್ಥ ಏನು? ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಮಡಿದವರ ದಿಬ್ಬ, ಸತ್ತವರ ದಿಬ್ಬ. ಯಾವ್ದಾದ್ರು ಒಂದೇ ಬರೀರಿ, ತೊಂದರೆ ಇಲ್ಲ, ಒಂದು ಬರೀರಿ. ಮಡಿದವರ ದಿಬ್ಬ ಎಂದ ಅರ್ಥ ಅದು ಬರೀರಿ. ಸಿಂಧೂ ಜನರ ಪ್ರಧಾನ ದೇವತೆಯನ್ನು ಹೆಸರಿಸಿ. ಮಾತೃದೇವತೆ.
ಮಾತೃದೇವತೆ.
ಕೇಳಿಸ್ಕೊಂಡಿದ್ರೆ ಇವೆಲ್ಲನೂ ಓದ್ಕೋಬೇಕು, ಚೆನ್ನಾಗಿ ಓದ್ಕೋಬೇಕು.
Yes sir.
ನಾನು ಕೇಳಿ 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 ಕೊನೆಗೆ ಕ್ವಶನ್ ಪೇಪರ್ ನೋಡಿದ್ರೆ ಬೇಜಾರಾಗಿರ್ಬೇಕು, ಥೂ ಇದೇ ಪ್ರಶ್ನೆ ಎಷ್ಟು ಸಲ ಓದೋದಿದೆ ಅಂತ. ಹಂಗೆ ಬಂದಿರ್ಬೇಕು ಉತ್ತರ ತಲೆಗೆ, ಹಂಗೆ ಬರ್ಬೇಕು. ಸಿಂಧೂ ಜನರ ಪ್ರಧಾನ ದೇವತೆ ಯಾವುದು? ಮಾತೃದೇವತೆ.
ಮಾತೃದೇವತೆ.
ಮಾತೃದೇವತೆನೇ ಮೊದಲು ಪೂಜಿಸ್ತಿದ್ರು. ಅದಾದ್ಮೇಲೆ ಪಶುಪತಿ ಪೂಜಿಸೋರು. ಅದಾದ್ಮೇಲೆ ಏಕಶೃಂಗಿ ಅಂತ ಕರೀತಾರೆ. ಏಕಶೃಂಗಿ ಅಂದ್ರೆ ಒಂದೇ ಕೊಂಬಿನ ಪ್ರಾಣಿ, ಒಂದು ಕೊಂಬಿನ ಪ್ರಾಣಿ. ಶೃಂಗಿ ಅಂದ್ರೆ ಕೊಂಬು, ಒಂದು ಕೊಂಬಿನ ಪ್ರಾಣಿಯನ್ನು ಪೂಜಿಸ್ತಾ ಇದ್ದವರು. ಶಿವನನ್ನ ಪಶುಪತಿ ಹೆಸರು ಪೂಜಿಸ್ತಿದ್ರು ಅವರು. ಬೇಡ ನಿಮಗೆ, ಮಾತೃದೇವತೆಯವರು. ಸಿಂಧೂ ಜನರ ಸ್ನಾನಗೃಹ ಎಲ್ಲಿ ಪತ್ತೆಯಾಗಿದೆ ಅಂತ ಪ್ರಶ್ನೆ ಕೇಳ್ತಾರೆ.
ಮಹಂಜೋದಾರೋ.
ಮೊಹೆಂಜೋದಾರೋದಲ್ಲಿ. ಅದೊಂದು ಪ್ರಶ್ನೆ, ಮೊಹೆಂಜೋದಾರೋದಲ್ಲಿ, ವೆರಿ ಇಂಪಾರ್ಟೆಂಟ್. ಸಿಂಧೂ ಜನರ ಹಡಗುಕಟ್ಟೆ ಎಲ್ಲಿ ಪತ್ತೆಯಾಗಿದೆ ಪ್ರಶ್ನೆ ಕೇಳ್ತಾರೆ.
ಲೋಥಲ್.
ಗುಜರಾತ್ನ ಲೋಥಾಲ್. ಬರೀ ಲೋಥಾಲ್ ಅಂತ ಬರೋದು ಸಾಕು. ಲೋಥಾಲ್ ಅದು ಎಲ್ಲಿದೆ ಗೊತ್ತಾ? ಗುಜರಾತ್ ಕ್ಯಾಂಬೆ ಕೊಲ್ಲಿಯಲ್ಲಿದೆ.
ಗುಜರಾತ್.
ಗುಜರಾತ್ನ ಕ್ಯಾಂಬೆ ಕೊಲ್ಲಿಯಲ್ಲಿದೆ. 24 ಹಡಗುಗಳು ಏಕಕಾಲಕ್ಕೆ ನಿಲ್ಲಬಹುದಾದ ಅದ್ಭುತವಾದಂತಹ ಒಂದು ರೇವು ಪಟ್ಟಣ ಅವತ್ತೆ, ಅದ್ಭುತವಾದಂತಹ ಒಂದು ಹಡಗು ಕಟ್ಟೆ ಅದು ಲೋಥಾಲ್. ಅಷ್ಟನ್ನ ಸಿಂಧೂ ನಾಗರಿಕತೆ ಗೊತ್ತಬೇಕು. ಎಷ್ಟು ಪ್ರಶ್ನೆ ಇರ್ತವೆ? ಒಂದೇ ಒಂದೇ ಒಂದು ಪ್ರಶ್ನೆ. ಕಾಲಾನುಕ್ರಮದಲ್ಲಿ ಒಂದಿರ್ಬೋದು, ಒಂದು ಅಂಕದ 13 ಪ್ರಶ್ನೆಗಳ ಪೈಕಿ ಒಂದಿರ್ಬೋದು. ನೆಕ್ಸ್ಟ್ ಚಾಪ್ಟರ್ ಬಂದ್ರೆ ಆರ್ಯರು, ಬಹಳ ಇಂಪಾರ್ಟೆಂಟ್ ಚಾಪ್ಟರ್, ಒಳ್ಳೆ ಅಧ್ಯಾಯ ಆರ್ಯರು. ವೈದಿಕ ಸಂಸ್ಕೃತಿ ಅಂತ ಕರೀತಾರೆ, ವೈದಿಕ ಸಂಸ್ಕೃತಿ ಅಂತ ಕರೀತಾರೆ. ಫಸ್ಟೇ ಪ್ರಶ್ನೆ, ಆರ್ಯ ಪದದ ಅರ್ಥ ಏನು? ಅದೇ ಪ್ರಶ್ನೆ ನೀವು ಯೋಚನೆ ಮಾಡಿ. ಆರ್ಯ ಪದದ ಅರ್ಥ ಕುಲೀನ, ಒಡೆಯ ಅಥವಾ ಕೃಷಿ ಮಾಡುವವನು ಎಂದರ್ಥ.
ಕುಲೀನ, ಕುಲೀನ ಅಥವಾ ಒಡೆಯ.
ಯಾವ್ದಾದ್ರು ಒಂದು ಬರೀಲಿ, ಒಡೆಯ, ಕುಲೀನ, ಕೃಷಿ ಮಾಡುವವನು ಎಂದರ್ಥ.
ಕುಲೀನ, ಕೃಷಿ ಮಾಡ.
ಆರ್ಯ ಪದದ ಅರ್ಥ ಏನು? ಪ್ರಥಮ ವೇದವನ್ನು ಹೆಸರಿಸಿ ಪ್ರಶ್ನೆ ಕೇಳ್ತಾರೆ. 4 ವೇದಗಳಿವೆ, 4 ವೇದಗಳಿವೆ. ಋಗ್ವೇದ, ಯಜುರ್ವೇದ, ಸಾಮವೇದ.
ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವರ್ಣ ವೇದ.
ಹೇಳಿ.
ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವರ್ಣ ವೇದ.
ಅಷ್ಟು ಕಲ್ತ್ಕೊಂಡ್ರೆ 2 ಪ್ರಶ್ನೆ ಉತ್ತರ ಬರೀಬಹುದು ನೀವು. ಇಷ್ಟು ಕಲ್ತ್ಕೊಂಡ್ರೆ ಒಂದು ಅಂಕದ ಒಂದು, 2 ಅಂಕದ ಒಂದು. ಯಾವುದಾದ್ರೂ 2 ವೇದಗಳನ್ನು ಹೆಸರಿಸಿ ಪ್ರಶ್ನೆ ಕೇಳ್ತಾರೆ, ಅಲ್ಲೂ ಅದೇ ಬರೀಬಹುದಾ? ಋಗ್ವೇದ, ಯಜುರ್ವೇದ. ಪ್ರಥಮ ವೇದವನ್ನು ಹೆಸರಿಸಿ ಋಗ್ವೇದ.
ಋಗ್ವೇದ.
ವೇದ ಎಂದರೇನು ಪ್ರಶ್ನೆ ಕೇಳ್ತಾರೆ. ವೇದ ಎಂದರೇನು?
ಜ್ಞಾನ.
ನನಗೂ ಗೊತ್ತಿಲ್ಲ. ಜ್ಞಾನ ಅಥವಾ ತಿಳುವಳಿಕೆ ಎಂದರೆ. ವೇದ ಎಂದರೆ ಜ್ಞಾನ ಅಥವಾ ತಿಳುವಳಿಕೆ. ವೇದ ಎಂಬ ಶಬ್ದವು ಯಾವ ಪದದಿಂದ ಬಂದಿದೆ ಪ್ರಶ್ನೆ ಕೇಳ್ತಾರೆ. ವಿದ್, ಸಂಸ್ಕೃತದ ವಿದ್ ಎಂಬ ಪದದಿಂದ ಬಂದಿದೆ.
ವಿದ್.
ಸಂಸ್ಕೃತದ ವಿದ್ ಎಂಬ ಪದದಿಂದ ಬಂದಿದೆ. ಆರ್ಯರ ಕಾಲದಲ್ಲಿ ಕುಟುಂಬದ ಯಜಮಾನ ಯಾರಾಗಿರ್ತಿದ್ರು? ಬಹಳ ಈಸಿ, ಅಪ್ಪ, ತಂದೆ.
ಹಿರಿಯ ಕುಟುಂಬ.
ಬರದುಬಿಡಿ, ಈಗ ನಿಮ್ಮನೇಲಿ ಯಾರು ಯಜಮಾನರು ಅವರೇ, ಅವರೇ.
ಹಿರಿಯ ಕುಟುಂಬದ ಮುಖ್ಯ.
ವೈದಿಕ ಕಾಲದಲ್ಲಿ ಕುಟುಂಬದ ಯಜಮಾನ ಯಾರಾಗಿದ್ರು? ತಂದೆ. ತಂದೆ ಅವರನ್ನ ಗೃಹಪತಿ ಅಥವಾ ಕುಲಪತಿ ಅಂತ ಕರೀತಿದ್ರು. ಗೃಹಪತಿ ಅಥವಾ ಕುಲಪತಿ ಅಂತ ಕರೀತಿದ್ರು.
ಕುಲಪತಿ.
ಅಷ್ಟು ಅದು ಅದು ಅತ್ಯಂತ ಪ್ರಮುಖವಾದ. ಮಗುವನ್ನು ಶಾಲೆಗೆ ಕಳುಹಿಸಲು ಮಾಡುತ್ತಿದ್ದ ಸಮಾರಂಭ ಯಾವುದು ಅಂತ ಒಂದು ಬರೀ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಉಪನಯನ. 5 ಅಥವಾ 6 ವರ್ಷಕ್ಕಾದ್ಮೇಲೆ ಒಂದು ಜನಿವಾರ ಹಾಕಿ ಕಳ್ಸೋರು ನೋಡಿ. ಈಗಲೂ ಇದೆ ಬ್ರಾಹ್ಮಣರ ಮನೆಯಲ್ಲಿ ಜನಿವಾರ ಹಾಕೋ ಕಾರ್ಯಕ್ರಮ, ಉಪನಯನ. ಬಸವಣ್ಣಂಗೆ ಹಾಕೊಂಡು ಬಿಡ್ತಾರೆ. 12 ವಯಸ್ಸು ಆಗ ಬಸವಣ್ಣನಿಗೆ, 12ನೇ ವಯಸ್ಸು ಬಸವಣ್ಣನಿಗೆ ಹಾಕಕ್ ಹೋಗ್ಬಿಡ್ತಾರೆ. ಜನಿವಾರ ಹಾಕ್ತಾ ಕೂತ್ಕೊಂಡ್ಬಿಡ್ತಾರೆ. ಬಸವಣ್ಣ ಹಾಕ್ಸ್ಕೊಳ್ಳ, 12ನೇ ವರ್ಷಕ್ಕೆ ಹಾಕ್ಸ್ಕೊಳ್ಳೋದಿಲ್ಲ ಬಸವಣ್ಣ. ಅವನ ತಂಗಿ ಒಬ್ಳು ಇರ್ತಾಳೆ, ಮೊದಲು ಅವಳಿಗೆ ಹಾಕಿ ಆಮೇಲೆ ನಾನು ಹಾಕ್ಸ್ಕೋತೀನಿ ಅಂತ ಅವ್ರ ಅಪ್ಪ ಹೇಳ್ತಾರೆ. ಇಲ್ಲ ಇಲ್ಲ ಕಣೋ, ಗಂಡು ಮಕ್ಳಿಗೆ ಹಾಕಂಗಿಲ್ಲ, ಹೆಣ್ಮಕ್ಳಿಗೆ ಹಾಕಿಲ್ಲ, ಗಂಡು ಮಕ್ಳಿಗೆ ಹಾಕೋದು ಅಂತ. ಏಯ್, ಗಂಡು ಮಕ್ಳಿಗೊಂದೇ ಹೆಣ್ಮಕ್ಳಿಗೊಂದೇ, ಮೊದಲು ಅವಳಿಗೆ ನನ್ನ ತಂಗಿ ಜನಿವಾರ ಹಾಕಿ ಅವಳು ಹಾಕ್ಸ್ಕೊಂಡು ನಾನು ಹಾಕೋತೀನಿ ಅಂತ. ಒಪ್ಪಲ್ಲ. ಕೊನೆಗೆ ಬಲವಂತ ಮಾಡಿ ಇವ್ರು ಹಾಕಕ್ ಹೋಗ್ತಾರೆ ಬಸವಣ್ಣನಿಗೆ. ಅವನ್ ಜನಿವಾರ ಕಿತ್ತೆಸ್ದು ಬಿಡ್ತಾನೆ. ಹುಟ್ಟಿದಾಗಲೇ ನನಗೆ ಲಿಂಗ ದೀಕ್ಷೆಯಾಗಿದೆ, ನನಗೆ ಜನಿವಾರದ ಅವಶ್ಯಕತೆ ಇಲ್ಲ ಅಂತ ಹೊಂಟು ಬಿಡ್ತದೆ. ಇಲ್ಲ, ನಾವಾಗಿದ್ರೆ ಕದ್ದು ಬಂದು ಹಾಸ್ಕೊಂಡ್ಬಿಡೋರು.
ಅದಕ್ಕೆ ಕ್ರಾಂತಿ ಮಾಡಿದ್ದ, ಅದಕ್ಕೆ ಅವನು ಕ್ರಾಂತಿಕಾರಿ ಬಸವಣ್ಣ ಅಲ್ವಾ? ಉಪನಯನ, ಮಗುವನ್ನು ಶಾಲೆಗೆ ಕಳುಹಿಸಲು ಮಾಡುತ್ತಿದ್ದ ಸಮಾರಂಭ ಯಾವುದು?
ಉಪನಯನ.
ಉಪನಯನ. ಅಲ್ಲಿ ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಆ ಪಾಠದಲ್ಲಿ, ಕ್ಷೇತ್ರ ಎಂದರೇನು? ಏನು?
ಕ್ಷೇತ್ರ ಎಂದರೆ ಉಳುಮೆ ಭೂಮಿ.
ಬಹಳ ಇಂಪಾರ್ಟೆಂಟ್. ತುಂಬಾ ಅಷ್ಟೇ ಬರಿಬೋದು ನೀವು, ಉಳುಮೆ ಭೂಮಿ.
ಭೂಮಿ.
ಉಳುಮೆ ಭೂಮಿ. ಪರಿಪೂರ್ಣ ಉತ್ತರ ಏನು? ಪರ್ಫೆಕ್ಟ್ ಆನ್ಸರ್ ಏನು? ಆರ್ಯರು ಉಳುಮೆ ಭೂಮಿಯನ್ನು ಕ್ಷೇತ್ರ ಎಂದು, ಆರ್ಯರು ಉಳುಮೆ ಭೂಮಿಯನ್ನು ಕ್ಷೇತ್ರ ಎಂದು ಕರೆಯುತ್ತಾರೆ. ತುಂಬಾ ಸುಲಭ. ಹೋಯ್ತಷ್ಟೇ. ಆರ್ಯರ ಪಾಠಗಳು ಒಂದು ಅಂಕದ ಓದ್ಕೋಬೇಕಾದ್ರೆ ವೆರಿ ಇಂಪಾರ್ಟೆಂಟ್, ಎಸ್ಪೆಷಲಿ ಕ್ಷೇತ್ರ ಎಂದರೆ. ಆಮೇಲೆ ಅಲ್ಲಿ ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಬಿಟ್ಟೆ ನಾನು. ಆರ್ಯರು ಯಾವುದನ್ನು ಸಂಪತ್ತೆಂದು ಪರಿಗಣಿಸಿದ್ದರು? ಜಾನುವಾರು. ಅದೇ ಬರಿಬೇಕು ನೀವು. ಆರ್ಯರು ಯಾವುದನ್ನು ಸಂಪತ್ತೆಂದು ಪರಿಗಣಿಸಿದ್ದರು? ಜಾನುವಾರು. ಜಾನುವಾರುಗಳನ್ನ, ಈ ದನಕರು ಏನ್ ಸಾಕ್ತೀವಿ ಅವನ್ನ ಸಂಪತ್ತು ಅಂತ ಪರಿಗಣಿಸಿದ್ರು, ಜಾನುವಾರುಗಳನ್ನ ಅಂತ ಬರೀಬೇಕು. ಆರ್ಯರ ಪಾಠ ಮುಗೀತು. ನೆಕ್ಸ್ಟ್ ಎಲ್ಲಿ ಹೋದ್ರಿ ನೀವು? ಹೊಸ ಧರ್ಮಗಳ ಉದಯ. ಹೊಸ ಧರ್ಮಗಳ ಉದಯ. ಅದ್ಭುತವಾದಂತಹ ಚಾಪ್ಟರ್. ಯಾವ ಪ್ರಶ್ನೆ ಬೇಕಾದ್ರೂ ಕೇಳ್ಬೋದು ಅಲ್ಲಿ. ಅಷ್ಟು ಪ್ರಶ್ನೆಗಳಿವೆ ಒಂದು ಅಂಕದಲ್ಲಿ. 14-15 ಪ್ರಶ್ನೆಗಳಿವೆ ಒಂದು ಅಂಕದಲ್ಲಿ, ಅಷ್ಟು ಪ್ರಶ್ನೆಗಳಿವೆ. ವರ್ಧಮಾನ ಮಹಾವೀರ ಮತ್ತು ಗೌತಮ
ಗೌತಮ ಬುದ್ಧ.
ಹೊಸ ಧರ್ಮಗಳ ಉದಯ. ಎಷ್ಟು ಪ್ರಶ್ನೆಗಳು ಕೇಳೋಕೆ ಸಾಧ್ಯ ಅಷ್ಟು ಕೇಳ್ಬಿಡ್ತಾನೆ. ಅದ್ರಲ್ಲಿ ಇಂಪಾರ್ಟೆಂಟ್, ತೂಕ ಕಡಿಮೆ. ಯಾಕೆಂದ್ರೆ 10 ಅಂಕದ ಪ್ರಶ್ನೆ ಆ ಪಾಠದಲ್ಲಿ ಬಂದ್ಬಿಟ್ಟಿರುತ್ತೆ. 10 ಅಂಕದ ಪಾಠ, 10 ಅಂಕಕ್ಕೆ ಆ ಪಾಠ ವೇಟೇಜ್ ಕೊಟ್ಟಿರೋ ದೆಸೆಯಿಂದ ಒಂದು ಅಂಕ ತುಂಬಾ ಕಡಿಮೆ ಕೇಳಬೇಕು ಅವನು. ಯಾಕೆಂದ್ರೆ ಬೇರೆ ಪಾಠಗಳ ವೇಟೇಜ್ ಕೊಡಬೇಕು. ಹಂಗಾಗಿ ತುಂಬಾ ಕಡಿಮೆ ಒಂದು ಅಂಕ ಪ್ರಶ್ನೆ ಮಹಾವೀರನ ಬಗ್ಗೆ ತಗೊಳ್ತಾನೆ. ಬುದ್ಧನ ಬಗ್ಗೆ ತಗೊಳ್ಳೋದು ಕಷ್ಟ ಅದು. ಯಾಕಂದ್ರೆ ಬುದ್ಧನ ಬಗ್ಗೆ 10 ಅಂಕ ಪ್ರಶ್ನೆ ಇರುತ್ತಲ್ವಾ, ಇದ್ದೇ ಇರುತ್ತೆ. ಹಾಗಾಗಿ ನೀವು ಮಹಾವೀರನ್ನೇ ಜಾಸ್ತಿ ಓದ್ಕೋಬೇಕಾಗುತ್ತೆ. ಜೈನ ಧರ್ಮದ ಸ್ಥಾಪಕ ಯಾರು ಅಂತ ಪ್ರಶ್ನೆ ಕೇಳ್ತಾರೆ. ಕೇಳಿದ್ರೆ ಕೇಳಂಗಿಲ್ಲ, ಕೇಳಂಗಿಲ್ಲ. ಕೇಳಿದ್ರೆ ವೃಷಭನಾಥ ಅಂತ ಬರೀಬೇಕು. ಯಾಕಂದ್ರೆ ಎಲ್ಲೂ ಜೈನ ಧರ್ಮದ ಸ್ಥಾಪಕ ಅಂತ ಇರ್ಲಿಲ್ಲ. ನಾವು ಓದುವಾಗ ಜೈನ ಧರ್ಮದ ಸ್ಥಾಪಕ ಯಾರು ಅಂದ್ರೆ ನಮ್ಗೆ ಹೇಳ್ಕೊಟ್ಟಿದ್ದು ಮಹಾವೀರ ಅಂತ.